ರಾಷ್ಟ್ರಪತಿ ಭವನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಭೇಟಿ ಕೊಡ್ತಾ ಇದ್ದಾರೆ. ಸರ್ಕಾರ ರಚನೆಗೆ ಹಕ್ಕನ್ನ ಮಂಡಿಸ್ತಾರೆ ಈ ಸಂದರ್ಭದಲ್ಲಿ ಪ್ರಧಾನಿ ಮೋದಿ. ಅಂದ್ರೆ ತಮಗೆ ಅಗತ್ಯವಾದಂತ ಬೆಂಬಲ ಇದೆ, ಸರ್ಕಾರ ರಚಿಸೋದಕ್ಕೆ ಬೇಕಾದಷ್ಟು ಸಂಸದರ ಬೆಂಬಲ ತಮ್ಮ ಬಳಿ ಇದೆ ಅಂತ ಹೇಳಿ ರಾಷ್ಟ್ರಪತಿ ಭವನಕ್ಕೆ ಮೋದಿ ಭೇಟಿ ಕೊಟ್ಟು ಸರ್ಕಾರ ರಚನೆಗೆ ಹಕ್ಕನ್ನ ಮಂಡಿಸ್ತಾರೆ ಪ್ರಧಾನಿ ಮೋದಿ. ಜೂನ್ ಎಂಟನೇ ತಾರೀಕಿನಂದು ರಾತ್ರಿ ಎಂಟು ಗಂಟೆಗೆ ಪದಗ್ರಹಣ ಕಾರ್ಯಕ್ರಮ ನಡೆಯುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುಹೂರ್ತ ಕೂಡ ಈಗ ಆಲ್ರೆಡಿ ಫಿಕ್ಸ್ ಆಗಿದೆ. ಈಗೇನು ಅಂತಂದ್ರೆ ತಮ್ಮ ಮೈತ್ರಿ ಪಕ್ಷಗಳನ್ನೆಲ್ಲ ಸ್ವಲ್ಪ ವಿಶ್ವಾಸದಲ್ಲಿ ಒಗ್ಗಟ್ಟಿನಲ್ಲಿ ಇಟ್ಕೊಳ್ಬೇಕು, ಅದು ಈಗ ಪ್ರಧಾನಿ ಮೋದಿ ಮುಂದಿರುವಂತ ಸವಾಲು. ಅದರ ನಡು ನಡುವೆನೆ ತಡ ಮಾಡದೆ ಸೀದಾ ರಾಷ್ಟ್ರಪತಿ ಭವನಕ್ಕೆ ಭೇಟಿ ಕೊಟ್ಟು ಸರ್ಕಾರ ರಚನೆಗೆ ಸಂಬಂಧಪಟ್ಟ ಹಾಗೆ ತಮ್ಮ ಹಕ್ಕನ್ನ ಮಂಡಿಸ್ತಾ ಇದ್ದಾರೆ ಪ್ರಧಾನಿ ಮೋದಿ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸೊ ಇದೆಲ್ಲವೂ ಕೂಡ ಸರ್ಕಾರ ರಚನೆಗೆ ಸಂಬಂಧಪಟ್ಟ ಹಾಗೆ ಆಗ್ಬೇಕಾಗಿರುವಂತಹ ಪ್ರಕ್ರಿಯೆಗಳು. ಮತ್ತೊಂದು ಕಡೆ ಈಗ ಇರುವಂತಹ ಹದಿನೇಳನೇ ಲೋಕಸಭಾವನ್ನ ವಿಸರ್ಜಿಸಬೇಕಾದಂತಹ ಕಾರ್ಯವೂ ಕೂಡ ನಡಿಬೇಕಾಗಿದೆ. ಸೊ ಅದೆಲ್ಲ ಒಂದು ಭಾಗ ಆದ್ರೆ ಮತ್ತೊಂದು ಭಾಗ ಸರ್ಕಾರ ರಚನೆ ಮಾಡುವಂತ ನಿಟ್ಟಿನ ಹಕ್ಕನ್ನ ಮಂಡಿಸುವಂತದ್ದಾಗಿದೆ.